ಹಲೋ ಡಿಯರ್ ಸ್ಟೂಡೆಂಟ್ಸ್, ಹೇಗಿದ್ದೀರಾ? ಇವತ್ತಿನ ತರಗತಿಯಲ್ಲಿ ನಾವು ಪಾಸ್ಟ್ ಪರ್ಫೆಕ್ಟ್ ಕಂಟಿನ್ಯೂಸ್ ಟೆನ್ಸ್ಗಳ ವಾಕ್ಯ ರಚನೆಯನ್ನು ಯಾವ ರೀತಿಯಾಗಿರ್ತೈತಿ, ನಾವು ಯಾವ ರೀತಿಯಾಗಿ ಮಾತನಾಡಬಹುದು ಅಂತಕ್ಕಂಥದ್ದನ್ನು ಕಲಿತುಕೊಳ್ಳೋಣ. ಪಾಸ್ಟ್ ಪರ್ಫೆಕ್ಟ್ ಕಂಟಿನ್ಯೂಸ್ ಟೆನ್ಸ್ ಅಂದರೆ ಕನ್ನಡದಲ್ಲಿ ಪರಿಪೂರ್ಣ ಮುಂದುವರೆದ ಭೂತಕಾಲ ಅಂತ ನಾವು ಹೇಳ್ತೀವಿ. ಪರಿಪೂರ್ಣ ಮುಂದುವರೆದ ಭೂತಕಾಲ ಅಂತ ನಾವು ಹೇಳ್ತೀವಿ. Okay, what is the past perfect continuous tense? Past perfect continuous tense. Okay, ಇಲ್ಲಿ ನೋಡ್ರಿ ವಿದ್ಯಾರ್ಥಿಗಳೇ, ಪರಿಪೂರ್ಣ ಮುಂದುವರೆದ ಭೂತಕಾಲ ಎಂದರೇನು? Okay, past perfect continuous tense ಅಂದ್ರೆ ಫಸ್ಟ್ ಒಂದು ತಿಳ್ಕೊಡ್ರಿ, ಸೆಂಟೆನ್ಸನ್ನು ತಿಳ್ಕೊಡ್ರಿ. ಹಂಗಂದ್ರೆ ಏನು? ಹಿಂದೆ ಕೆಲವು ಸಮಯದವರೆಗೆ ಕ್ರಿಯೆಯು ನಿರಂತರವಾಗಿ ಮುಂದುವರಿಯುತ್ತಲೇ ಇತ್ತು ಎನ್ನುವುದನ್ನು ತಿಳಿಸುವುದಕ್ಕೆ ನಾವೇನಂತ ಕರಿತೀವಿ? ಪಾಸ್ಟ್ ಪರ್ಫೆಕ್ಟ್ ಕಂಟಿನ್ಯೂಸ್ ಟೆನ್ಸ್ ಅಂತ ಕರಿತೀವಿ. ನೋಡಿ, ಸ್ವಲ್ಪ ಸಮಯದ ಹಿಂದೆ ಯಾವುದೇ ಒಂದು ಕೆಲಸ ಅದು ನಿರಂತರವಾಗಿ ನಡೆಯುತ್ತಾನೇ ಇತ್ತು ಅಂತಂದ್ರೆ ಅದಕ್ಕೆ ನಾವೇನಂತ ಕರಿತೀವಿ? ಪಾಸ್ಟ್ ಪರ್ಫೆಕ್ಟ್ ಕಂಟಿನ್ಯೂಸ್ ಟೆನ್ಸ್ ಅಂತ ಕರಿತೀವಿ. ಓಕೆ, ಅದೇ ರೀತಿಯಾಗಿ ಇಲ್ಲಿ ವಾಕ್ಯವನ್ನು ನೋಡ್ರಿ. This tense is used for an action that began before a certain point in the past and continued up to that time. ಹಿಂದೆ ಕೆಲವು ಕಾಲದವರೆಗೆ ಕ್ರಿಯೆಯು ನಿರಂತರವಾಗಿ ಮುಂದುವರಿಯುತ್ತಲೇ ಇತ್ತು ಎಂದು ತೋರಿಸುವುದಕ್ಕೆ ನಾವೇನಂತ ಕರಿತೀವಿ? ಪರಿಪೂರ್ಣ ಮುಂದುವರೆದ ಭೂತಕಾಲ ಎಂದು ಕರೆಯುತ್ತೇವೆ. ಓಕೆ, ಇಲ್ಲಿ ವಾಕ್ಯ ಗೊತ್ತೈತಲ್ಲ ವಿದ್ಯಾರ್ಥಿಗಳೇ? ಫಸ್ಟ್ ಒಂದು ನೀವು ಆಡು ಭಾಷೆಯಲ್ಲಿ ತಿಳ್ಕೊಡ್ರಿ. ನೀವು ಸೆಂಟೆನ್ಸೇ ಬೈಹಾರ್ಟ್ ಹಾಕ್ಬೇಕಂತ ಏನಿಲ್ಲ, ನಿಮಗೆ ಅಂಡರ್ಸ್ಟ್ಯಾಂಡ್ ಆದರೆ ಸಾಕು. ಹೌದಾ? ಪಾಸ್ಟ್ ಅಂದ್ರೆ ಹಿಂದೆ ನಡೆದಿರ್ತಕ್ಕಂಥದ್ದು. ಇಲ್ಲಿ ಪರ್ಫೆಕ್ಟ್ ಕಂಟಿನ್ಯೂಸ್, ಕಂಟಿನ್ಯೂಸ್ ಅಂದ್ರೆ ನಿಮಗೆ ಗೊತ್ತೈತಿ, ಅಂದರೆ ಇನ್ನೂ ನಡೀತಾ ಇರ್ತೈತಿ ಅಲ್ಲಿ ಕಾರ್ಯ, ಯಾವುದೇ ಕೆಲಸ ಆಗಿರ್ಬೋದು ಅಲ್ಲಿ ಕೆಲಸ ನಡೀತಾ ಇರ್ತೈತಿ. ಅದೇ ರೀತಿಯಾಗಿ ಹಿಂದೆ ಕೆಲವು ಕಾಲದವರೆಗೆ ಕ್ರಿಯೆಯು ಅಥವಾ ಕೆಲಸ ನಿರಂತರವಾಗಿ ನಡೆಯುತ್ತಲೇ ಇತ್ತು ಅಂತ ತಿಳಿಸುವುದಕ್ಕೆ ನಾವೇನಂತ ಕರಿತೀವಿ? Past perfect continuous tense. Okay, ಗೊತ್ತೈತಲ್ಲ ವಿದ್ಯಾರ್ಥಿಗಳೇ? ನೆಕ್ಸ್ಟ್ ಒನ್ನ ಇದರ ಸ್ಟ್ರಕ್ಚರನ್ನು ನೋಡೋಣ. ನಾವು ಯಾವ ರೀತಿಯಾಗಿ ಪಾಸ್ಟ್ ಪರ್ಫೆಕ್ಟ್ ಕಂಟಿನ್ಯೂಸಲ್ಲಿ ಹೆಲ್ಪಿಂಗ್ ವರ್ಬ್ಸ್ಗಳನ್ನು ಯೂಸ್ ಮಾಡಿ ಸೆಂಟೆನ್ಸ್ಗಳನ್ನು ಮಾಡ್ತೀವಿ ಅಂತಕ್ಕಂಥದ್ದನ್ನು ನೋಡೋಣ.
Listen here students, ಇದ್ರ ಸ್ಟ್ರಕ್ಚರ್ ಏನಪ್ಪ ಅಂತಂದ್ರೆ, ಯಾವ ರೀತಿಯಾಗಿ ಬರ್ತೈತೆ ಅಂತಂದ್ರೆ, subject plus had plus, sorry, subject plus had been plus V1 plus ING plus object. ಇಲ್ಲಿ ಸ್ಟ್ರಕ್ಚರ್ ನೋಡ್ಕೊಳ್ರಿ, ಇಲ್ಲಿ ಕೊಟ್ಟೈತಿ. ಇಲ್ಲಿ ಬ್ರಾಕೆಟಲ್ಲಿ ಹಾಕಿರ್ತಕ್ಕಂಥದ್ದು structure. This is more important. ಒಂದು ಎಕ್ಸಾಂಪಲನ್ನು ನೋಡೋಣ. Sumangala had been writing a letter. Sumangala had been writing a letter. Sumangala ಪತ್ರವನ್ನು ಬರೆಯುತ್ತಿದ್ದಳು. ಸುಮಂಗಲ ಪತ್ರವನ್ನು ಬರೆಯುತ್ತಿದ್ದಳು. ಓಕೆ, ಇದೇ ರೀತಿಯಾಗಿರ್ತಕ್ಕಂಥ ಪಾಸಿಟಿವ್ ಸ್ಟೇಟ್ಮೆಂಟ್ಸ್ಗಳ ಜೊತೆಗೆ ಸಾಕಷ್ಟು ಎಕ್ಸಾಂಪಲ್ಸ್ಗಳನ್ನು ನಿಮಗೆ ನಾನು ಹೇಳ್ತಾ ಹೋಗ್ತೀನಿ. ಇಲ್ಲಿ ನೋಡ್ರಿ ವಿದ್ಯಾರ್ಥಿಗಳೇ, ಮತ್ತಷ್ಟು ನಾವು ಎಕ್ಸಾಂಪಲ್ಸ್ಗಳನ್ನ ತಿಳಿದುಕೊಂಡಾಗ ನಮಗೆ ಸಾಕಷ್ಟು ಅಂಡರ್ಸ್ಟ್ಯಾಂಡ್ ಆಗತ್ತೆ. ಓಕೆ, ಲಿಸನ್ here students, ಇಲ್ಲಿ ಪಾಸಿಟಿವ್ ಸ್ಟೇಟ್ಮೆಂಟ್ಸಲ್ಲಿ, ಪಾಸಿಟಿವ್ ಸ್ಟೇಟ್ಮೆಂಟ್ಸ್ ಅಂದ್ರೆ ಸಕಾರಾತ್ಮಕ ವಾಕ್ಯಗಳು. ಇದರದೊಂದು ಸ್ಟ್ರಕ್ಚರ್ ಏನಪ್ಪ ಅಂತಂದ್ರೆ subject plus had been plus V1 plus ING plus object. Okay, ಈ ರೀತಿಯಾಗಿರ್ತಕ್ಕಂಥ ಒಂದು ಸ್ಟ್ರಕ್ಚರಲ್ಲಿ ನಾವು ಯಾವ ರೀತಿಯಾಗಿ ಎಕ್ಸಾಂಪಲ್ಸ್ಗಳನ್ನು ಮಾಡಿದ್ದೀವಿ ಅಂತಕ್ಕಂಥದ್ದನ್ನು ನೋಡ್ರಿ. I had been writing letter. I had been writing letter. ನಾನು ಪತ್ರವನ್ನು ಬರೆಯುತ್ತಿದ್ದೆನು. ನಾನು ಪತ್ರವನ್ನು ಬರೆಯುತ್ತಿದ್ದೆನು. You had been playing cricket. ನೀವು ಕ್ರಿಕೆಟನ್ನು ಆಟವಾಡುತ್ತಿದ್ದಿರಿ. Next one, he had been drinking tea. ಅವನು ಟೀಯನ್ನು ಕುಡಿಯುತ್ತಿದ್ದನು. ಅವನು ಟೀ ಕುಡಿಯುತ್ತಿದ್ದನು. He had been singing song. ಅವಳು ಹಾಡನ್ನು ಹಾಡುತ್ತಿದ್ದಳು. It had been raining in Arabhavi. ಅರಬಾವಿಯಲ್ಲಿ ಮಳೆಯಾಗುತ್ತಿತ್ತು. They had been bringing sweet. They had been bringing sweet. ಅವರು ಸಿಹಿಯನ್ನು ತರುತ್ತಿದ್ದರು. ಓಕೆ, ಗೊತ್ತಾಯ್ತಲ್ಲ ವಿದ್ಯಾರ್ಥಿಗಳೇ? ಇಲ್ಲಿ ಏನಪ್ಪ ಇಂಪಾರ್ಟೆಂಟ್ ಅಂದ್ರೆ ಹ್ಯಾಡ್ ಬಿನ್ ಅಂತಕ್ಕಂಥದ್ದು ಬಂತಪ್ಪ ಅಂತಂದ್ರೆ ಹೆಲ್ಪಿಂಗ್ ವರ್ಬ. ಈ ಹ್ಯಾಡ್ ಬಿನ್ ಅಂತಕ್ಕಂಥ ಹೆಲ್ಪಿಂಗ್ ವರ್ಬ್ ಇತ್ತು ಅಂತಂದ್ರೆ ಇದು ಪಾಸ್ಟ್ ಪರ್ಫೆಕ್ಟ್ ಕಂಟಿನ್ಯೂಸ್ ಟೆನ್ಸಲ್ಲಿ ಇರ್ತೈತಿ. ಓಕೆ, ಲಕ್ಷ ಕೊಡ್ರಿ ಎಲ್ಲರಿಗೂ ಕೂಡ. ಇದು ಅಂಡರ್ಸ್ಟ್ಯಾಂಡ್ ಆಗಿತ್ತಂದ್ರೆ ಎಲ್ಲರೂ ಕೂಡ ನೋಟ್ಸ್ ಮಾಡಿ ಇಟ್ಕೊಡ್ರಿ. ನೆಕ್ಸ್ಟ್ ಒನ್, ಇದೇ ಸೆಂಟೆನ್ಸನ್ನು ನಾವು ಯಾವ ರೀತಿಯಾಗಿ ನೆಗೆಟಿವ್ ಆಗಿ ಮಾಡ್ತೀವಿ ಅಂತಕ್ಕಂಥದ್ದನ್ನು ನೋಡೋಣ. ನೆಗೆಟಿವ್ ಮತ್ತು ಇಂಟ್ರೋಗೇಟಿವ್ ಯಾವ ರೀತಿಯಾಗಿ ಮಾಡ್ತೀವಿ ಅಂತಕ್ಕಂಥದ್ದನ್ನು ಇಲ್ಲಿ ನಾವು ತಿಳಿದುಕೊಳ್ಳೋಣ.
Negative statements. Negative statements meaning ನಕಾರಾತ್ಮಕ ವಾಕ್ಯಗಳು ಅಂತ ನಾವು ಕರಿತೀವಿ. ಓಕೆ, ಅದೇ ಸೆಂಟೆನ್ಸನ್ನು ನಾವು ಇಲ್ಲಿ ನಕಾರಾತ್ಮಕವಾಗಿ ಯಾವ ರೀತಿ ಮಾಡ್ತೀವಿ ಅಂತಕ್ಕಂಥದ್ದನ್ನು ನೋಡ್ರಿ. I hadn't been writing letter. ನಾನು ಪತ್ರವನ್ನು ಬರೆಯುತ್ತಿರಲಿಲ್ಲ. You hadn't been playing cricket. ನೀವು ಕ್ರಿಕೆಟ್ ಆಡುತ್ತಿರಲಿಲ್ಲ. He hadn't been drinking tea. ಅವನು ಟೀ ಕುಡಿಯುತ್ತಿರಲಿಲ್ಲ. She hadn't been singing song. ಅವಳು ಹಾಡನ್ನು ಹಾಡುತ್ತಿರಲಿಲ್ಲ. It hadn't been raining in Arabhavi. ಅರಬಾವಿಯಲ್ಲಿ ಮಳೆಯಾಗುತ್ತಿರಲಿಲ್ಲ. They hadn't been bringing sweet. ಅವರು ಸಿಹಿಯನ್ನು ತರುತ್ತಿರಲಿಲ್ಲ. ಓಕೆ, ಗೊತ್ತೈತಲ್ಲ ವಿದ್ಯಾರ್ಥಿಗಳೇ, ಇಲ್ಲಿ ನಾವು ನೆಗೆಟಿವ್ ಫಾರ್ಮಲ್ಲಿ ಯಾವ ರೀತಿಯಾಗಿ ಬಳಸ್ತೀವಪ್ಪ ಅಂತಂದರೆ ಇಲ್ಲಿ ಹ್ಯಾಡಂಟ್, ಇವು ನೆಗೆಟಿವ್ ಹೆಲ್ಪಿಂಗ್ ವರ್ಬ್ಸ್ಗಳಾಗ್ತಾವ. ಪ್ಲಸ್ ಇಲ್ಲಿ ಯಾವ ರೀತಿಯಾಗಿ ನಮಗೆ ಸ್ಟ್ರಕ್ಚರ್ ಬರ್ತೈತಿ ಅಂತಂದ್ರೆ ಸಬ್ಜೆಕ್ಟ್ ಪ್ಲಸ್, ನೋಡಿರಿ, subject plus had plus not ಅಂತಕ್ಕಂಥದ್ದು ಇಲ್ಲಿ ಎಕ್ಸ್ಟ್ರಾ ಆಗತ್ತೆ ನಮಗೆ. Plus V1 plus ING plus V1 plus ING plus object. Okay, ಇದು ನೆಗೆಟಿವ್ ಫಾರ್ಮ್ನ ಸ್ಟ್ರಕ್ಚರ್ ಐತಿ. ಅದೇ ರೀತಿಯಾಗಿರ್ತಕ್ಕಂಥದ್ದನ್ನು ನಾವು ಸ್ಟ್ರಕ್ಚರನ್ನು ಬಳಸಿ ಇಲ್ಲಿ ನಕಾರಾತ್ಮಕ ವಾಕ್ಯಗಳನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಓಕೆ, ಇವುಗಳನ್ನ ಇಂಟ್ರಾಗೇಟಿವ್ ಸ್ಟೇಟ್ಮೆಂಟ್ಸನ್ನಾಗಿ ನಾವು ಯಾವ ರೀತಿಯಾಗಿ ಮಾಡ್ತೀವಿ, ಇಂಟ್ರಾಗೇಟಿವ್ ಮೀನಿಂಗ್ ಪ್ರಶ್ನಾರ್ಥಕ ವಾಕ್ಯಗಳಂತ ಕರಿತೀವಿ, ಅದನ್ನು ಯಾವ ರೀತಿಯಾಗಿ ಮಾಡ್ತೀವಿ ಅಂತಕ್ಕಂಥದ್ದನ್ನು ನೋಡೋಣ. ಇಂಟ್ರಾಗೇಟಿವ್ ಸ್ಟೇಟ್ಮೆಂಟ್ಸ್ ಪ್ರಶ್ನಾರ್ಥಕ ವಾಕ್ಯಗಳು ಅಂತ ಕರಿತೀವಿ. ಓಕೆ, ಲಿಸನ್ here students, ಇಲ್ಲಿ ಸ್ಟ್ರಕ್ಚರನ್ನು ನೋಡ್ರಿ. ಹ್ಯಾಡ್ ಪ್ಲಸ್, ಫಸ್ಟ್ ಇಲ್ಲಿ had plus subject plus been plus V1 plus ING plus object with question mark. ಇಲ್ಲಿ ಸಬ್ಜೆಕ್ಟ್ ಬಿಫೋರ್ ಹೆಲ್ಪಿಂಗ್ ವರ್ಬನ್ನು ಬಳಸಬೇಕು ನಾವು, ಹೌದಾ? ಓಕೆ, ಅದೇ ರೀತಿಯಾಗಿ ಇಲ್ಲಿ ನೋಡ್ರಿ, ಒಂದೇದು had I been writing letter, had I been writing letter, ನಾನು ಪತ್ರವನ್ನು ಬರೆಯುತ್ತಿದ್ದೆಯಾ? ನಾನು ಪತ್ರ ಬರೆಯತ್ತಿದ್ನಿ. Had you been playing cricket, had you been playing cricket, ನೀನು ಕ್ರಿಕೆಟ್ ಆಡುತ್ತಿದ್ದೆಯಾ? ಆಡುತ್ತಿದ್ದೆಯಾ? Had he been drinking tea, ಅವನು ಟೀ ಕುಡಿಯುತ್ತಿದ್ದನಾ? ಕುಡಿಯುತ್ತಿದ್ದನಾ? Had she been singing song, ಅವಳು ಹಾಡನ್ನು ಹಾಡುತ್ತಿದ್ದಳಾ?
Had it been raining in Arabhavi? ಅರಬಾವಿಯಲ್ಲಿ ಮಳೆಯಾಗುತ್ತಿದೆಯಾ? ಮಳೆಯಾಗುತ್ತಿತ್ತಾ? ಮಳೆ ಆಗತ್ತಿತ್ತೇನಂತ ಹಿಂದೆ ಕೇಳ್ತೀವಲ್ಲ ನಾವು, ಆ ರೀತಿ ನಿನ್ನ ಅರಬಾವಿ ಒಳಗೆ ಮಳೆ ಆಗತ್ತಿತ್ತು, ಈ ರೀತಿ ಕೇಳೋದಕ್ಕೆ ನಾವು ಪಾಸ್ಟ್ ಪರ್ಫೆಕ್ಟ್ ಕಂಟಿನ್ಯೂಸ್ನಲ್ಲಿ ಇಂಟ್ರಾಗೇಟಿವ್ ಸ್ಟೇಟ್ಮೆಂಟ್ಸನ್ನಾಗಿ ಬಳಸ್ತೀವಿ. Had they been bringing sweet? ಅವರು ಸಿಹಿಯನ್ನು ತಂದರ ಅಂತಕ್ಕಂಥ ಸ್ಟೇಟ್ಮೆಂಟ್ಸನ್ನು ನಾವು ಬಳಸ್ತೀವಿ. ಇಲ್ಲಿ ಲಕ್ಷ ಕೊಡ್ರಿ. ಇಲ್ಲಿ ಬರ್ತಕ್ಕಂಥದ್ದು ನಮಗೇನಪ್ಪ ಅಂತಂದ್ರೆ ಸಬ್ಜೆಕ್ಟ್ಗಳು. ಸಬ್ಜೆಕ್ಟ್ ಬಿಫೋರ್ ಬರ್ತಕ್ಕಂಥ ಈ ಹೆಲ್ಪಿಂಗ್ ವರ್ಬ್ಸ್ಗಳು, that is more important interrogative ಸ್ಟೇಟ್ಮೆಂಟ್ಸಲ್ಲಿ, ಹೌದಾ? ಅದೇ ರೀತಿಯಾಗಿ ಲಾಸ್ಟ್ ಬರ್ತಕ್ಕಂಥ ಕ್ವಶನ್ ಮಾರ್ಕ್ ಕೂಡ, ಇಲ್ಲಿ ಕ್ವಶನ್ ಮಾರ್ಕ್ ಕೂಡ ಭಾಳಷ್ಟು ಇಂಪಾರ್ಟೆಂಟ್ ಆಗಿರ್ತೈತಿ. ಈ ಕ್ವಶನ್ ಮಾರ್ಕ್ ಕೂಡ ಭಾಳಷ್ಟು ಇಂಪಾರ್ಟೆಂಟು. ಓಕೆ, ಇಲ್ಲಿ ಇಂಟ್ರಾಗೇಟಿವ್ ಸ್ಟೇಟ್ಮೆಂಟ್ಸ್, ಪ್ರಶ್ನಾರ್ಥಕ ವಾಕ್ಯಗಳನ್ನು ಯಾವ ರೀತಿ ಮಾಡ್ತೀವಿ, ಅದೇ ರೀತಿಯಾಗಿ ನೆಗೆಟಿವ್ ಸ್ಟೇಟ್ಮೆಂಟ್ಸನ್ನು ಯಾವ ರೀತಿಯಾಗಿ ಮಾಡಿದೀವಿ ಅಂತಕ್ಕಂಥದ್ದನ್ನು ತಿಳಿದುಕೊಂಡಿವಿ. ಪಾಸಿಟಿವ್ ಸ್ಟೇಟ್ಮೆಂಟ್ಸನ್ನು ಯಾವ ರೀತಿಯಾಗಿವೆ ಅಂತ ತಿಳ್ಕೊಂಡಿವಿ. Structure, what is the past perfect continuous tense ಅಂತಕ್ಕಂಥದ್ದನ್ನು ವಾಕ್ಯವನ್ನು ನಾವು ತಿಳಿದುಕೊಂಡಿವಿ. ಹೀಗೆ ಅದೇ ರೀತಿಯಾಗಿ ಎಲ್ಲ ವಿದ್ಯಾರ್ಥಿಗಳು ಕೂಡ ಇವತ್ತಿನ ಕ್ಲಾಸಲ್ಲಿ ನಾವು ಪಾಸ್ಟ್ ಪರ್ಫೆಕ್ಟ್ ಕಂಟಿನ್ಯೂಸ್ ಟೆನ್ಸ್ಗಳ ಬಗ್ಗೆ ತಿಳ್ಕೊಂಡಿವಿ. ಎಲ್ಲರೂ ಏನು ಮಾಡಬೇಕಪ್ಪ ಅಂತಂದ್ರೆ ಇವುಗಳನ್ನು ನೋಟ್ ಔಟ್ ಮಾಡಿ ಇಟ್ಕೊಳ್ರಿ. ಪ್ರತಿಯೊಂದು ಕೂಡ ಭಾಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ಲಾಸ್ ಇದಾಗೈತಿ. ನಿಮಗೆ ಏನಾದರೂ ತಿಳಿಲಿಲ್ಲ ಅಂದ್ರೆ ನೀವು ಕಾಮೆಂಟ್ ಮುಖಾಂತರ ಕ್ವಶನನ್ನು ಮಾಡ್ಬೋದು. Okay, understand students? Thank you for watching.